Hi, hello, welcome back Royal Education Kannada channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿ ಇದ್ದೀರಾ ಅಂದ್ಕೊಂಡು ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಕ್ರಾಫರ್ಡ್ ಪ್ರಶಸ್ತಿ ಹಾಗೂ ಗ್ರಾಮಿ ಪ್ರಶಸ್ತಿ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. 2026ರಲ್ಲಿ ಕ್ರಾಫರ್ಡ್ ಪ್ರಶಸ್ತಿಯನ್ನ ಯಾರಿಗೆ ಕೊಟ್ಟಿದ್ದಾರೆ ಮತ್ತೆ ಗ್ರಾಮಿ ಪ್ರಶಸ್ತಿಯನ್ನ ಯಾರಿಗೆ ಕೊಟ್ಟಿದ್ದಾರೆ, ಯಾವ ಯಾವ ವಿಭಾಗದಲ್ಲಿ ಕೊಟ್ಟಿದ್ದಾರೆ, ಪ್ರಶಸ್ತಿ ಮೊತ್ತ ಎಷ್ಟು, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಅರಿಸ್ಟಾಟಲ್ ರವರು ಒಂದ್ ಕಡೆ ಒಂದು ಮಾತನ್ನ ಹೇಳ್ತಾ ಹೋಗ್ತಾನೆ, ಮಾನವ ಸಮಾಜ ಜೀವಿ, ಸಂಘ ಜೀವಿ, ಸಮಾಜವನ್ನ ಬಿಟ್ಟು ಬದುಕಲಾರ ಅಂತ ಹೇಳ್ತಾ ಹೋಗ್ತಾನೆ ಅರಿಸ್ಟಾಟಲ್ ರವರು. ಅಂತಹ ಶ್ರೇಷ್ಠ ವಿಜ್ಞಾನಿ ಅರಿಸ್ಟಾಟಲ್ ರವರು ಅನುಭವದ ನುಡಿಮುತ್ತುವನ್ನ ಹೇಳ್ತಾ ಹೋಗ್ತಾರೆ. ಪ್ರಶಸ್ತಿಗಳು ಬಂದರೆ ಮಾತ್ರ ಚಿತ್ರ ಗೆದ್ದಂತೆ ಅಲ್ಲ, ಪ್ರಶಸ್ತಿ ಒಲಿದರೆ ಮಾತ್ರ ಅಭಿನಯಕ್ಕೆ ಬೆಲೆ ಸಿಕ್ಕಿದೆ ಎಂದಲ್ಲ, ಚಿತ್ರ ನೋಡಿದ ಪ್ರೇಕ್ಷಕರು ಬೇಷ್ ಎಂದಾಗಲೇ ಅದು ಚಿತ್ರವೊಂದರ ಗೆಲುವು. ಅಭಿನಯಕ್ಕೆ ಮನಸೋತು ಪ್ರೇಕ್ಷಕರು ಮೆಚ್ಚುಗೆಯ ಮಾತುಗಳನ್ನಾಡಿದರೆ ಅದು ಕೂಡ ಗೆಲುವೇ. ಪ್ರಶಸ್ತಿ ಇವತ್ತು ಬಂದ್ರೆ ನಾಳೆ ಮರೆತು ಹೋಗುತ್ತೆ, ಆದ್ರೆ ಚಿತ್ರ ಪ್ರೇಕ್ಷಕರು ಅಂದ್ರೆ ವೀಕ್ಷಕರು ಸಿನಿಮಾವನ್ನ ಗೆಲ್ಲಿಸಿದರೆ ಅದು ಮರೆಯಲಾಗದ ನೆನಪಾಗಿ ಉಳಿಯುತ್ತೆ. ನೋಡಿ, ವ್ಯಕ್ತಿ ಸಮಾಜ ಜೀವಿ, ಸಂಘಜೀವಿ, ವ್ಯಕ್ತಿಗೆ ಗೌರವಗಳು ಮತ್ತೆ ಅಪಮಾನಗಳು ಎರಡೂ ಕೂಡ ಬರ್ತವೆ ಹೋಗ್ತವೆ. ಬಟ್ ಕೆಲವು ಅಪಮಾನಗಳನ್ನ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಿದ್ರೆ ಮಾತ್ರ ಜೀವನದಲ್ಲಿ ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅರಿಸ್ಟಾಟಲ್ ರವರು ಒಂದ್ ಕಡೆ ಹೇಳ್ತಾ ಹೋಗ್ತಾರೆ. ಇರ್ಲಿ, ಅದೇನೇ ಇರಲಿ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಪ್ರಶಸ್ತಿಗಳನ್ನ ನೋಡ್ತಾ ಹೋಗೋಣ. ಎರಡು ಪ್ರಶಸ್ತಿಗಳು ಇಂಪಾರ್ಟೆಂಟ್, ಒಂದು ಕ್ರಾಫರ್ಡ್ ಪ್ರಶಸ್ತಿ, ಇನ್ನೊಂದು ಗ್ರಾಮಿ ಪ್ರಶಸ್ತಿ. ಅದರಲ್ಲಿ ಮೊದಲನೇದಾಗಿ ಭಾರತ ಮೂಲದ ವಿಜ್ಞಾನಿಗೆ ಕ್ರಾಫರ್ಡ್ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ 2026ರಲ್ಲಿ. ಭಾರತದ ಮೂಲದ ಹವಾಮಾನ ವಿಜ್ಞಾನಿ ವೀರಭದ್ರನ್ ರಾಮನಾಥನ್ ಅವರಿಗೆ ಭೂವಿಜ್ಞಾನ ಕ್ಷೇತ್ರದಲ್ಲಿ, ವೆರಿ ವೆರಿ ಇಂಪಾರ್ಟೆಂಟ್, FD ಎಕ್ಸಾಮ್ಸ್ಗೆ ಕೇಳುವ ಎಲ್ಲ ಚಾನ್ಸಸ್ಗಳು ಇರ್ತಕ್ಕಂಥದ್ದು. ಭೂವಿಜ್ಞಾನ ಕ್ಷೇತ್ರದಲ್ಲಿ ಕೊಡುಗೆಗಾಗಿ 2026ನೇ ಸಾಲಿನ ಪ್ರತಿಷ್ಠಿತ ಕ್ರಾಫರ್ಡ್ ಪ್ರಶಸ್ತಿ ಸಂದಿದೆ. ಈ ಪ್ರಶಸ್ತಿಯನ್ನ ಭೂ ವಿಜ್ಞಾನದ ನೋಬೆಲ್ ಪ್ರಶಸ್ತಿ ಎಂದು ಕೂಡ ಕರಿತಾ ಉಂಟು. ನೋಡಿ, ಕ್ವಶನ್ ಅನ್ನ ಯಾವ ರೀತಿಯಾಗಿ ರೈಸ್ ಮಾಡ್ತಾ ಹೋಗ್ತಾನೆ ಅಂದ್ರೆ, ಈ ಕೆಳಗಿನ ಯಾವ ಪ್ರಶಸ್ತಿಗೆ ಭೂ ವಿಜ್ಞಾನದ ನೋಬೆಲ್ ಪ್ರಶಸ್ತಿ ಅಂತ ರೈಸ್ ಮಾಡ್ತಾ ಹೋಗ್ತಾನೆ. ಆಪ್ಷನ್ 1 ಕ್ರಾಫರ್ಡ್ ಪ್ರಶಸ್ತಿ, ಆಪ್ಷನ್ 2 ಇನ್ಫೋಸಿಸ್ ವಿಜ್ಞಾನ ರತ್ನ ಪ್ರಶಸ್ತಿ, ಈ ರೀತಿಯಾಗಿ ಕೇಳ್ತಾ ಹೋಗ್ತಾನೆ. 4 ಆಪ್ಷನ್ ಗಳನ್ನ ಕೊಟ್ಟು ಕನ್ಫ್ಯೂಸ್ ಮಾಡ್ತಾ ಹೋಗ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅದಕ್ಕಾಗಿನೇ ನೋಟ್ ಮಾಡ್ಕೊಳ್ಳಿ, ಪ್ರತಿಯೊಂದನ್ನು ಕೂಡ ನೋಟ್ ಮಾಡ್ಕೊಳ್ಳಿ. ಕರೆಂಟ್ ಅಫೇರ್ಸ್ಗಾಗಿನೇ ನಮ್ಮ ಒಂದು ಚಾನಲ್ ಇರೋದು, ಹೀಗಾಗಿ ಅಪ್ಡೇಟ್ ಮಾಡುವ ಒಂದು ಕೆಲಸ ನಮ್ಮದು, ನೋಟ್ ಮಾಡ್ಕೊಳ್ಳುವ ಕೆಲಸ ನಿಮ್ಮದು. ಜಾಗತಿಕ ತಾಪಮಾನ ಏರಿಕೆಯನ್ನ ಅರ್ಥೈಸಿಕೊಳ್ಳುವ ನಿಟ್ಟಿನಲ್ಲಿ ಅತಿ ಮಾಲಿನ್ಯಕಾರಕಗಳು ಹಾಗೂ ವಾತಾವರಣದ ಕಂದು ಮೋಡಗಳ ಬಗ್ಗೆ ದಶಕಗಳಿಂದ ನಡೆಸಿದ ಸಂಶೋಧನೆಗಾಗಿ ವಿಜ್ಞಾನಿ ವೀರಭದ್ರನ್ ರಾಮನಾಥನ್ ಅವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಯಾವ ಒಂದು ಪ್ರಶಸ್ತಿ? ಕ್ರಾಫರ್ಡ್ ಪ್ರಶಸ್ತಿ. ಹಾಗಾದ್ರೆ ಕ್ರಾಫರ್ಡ್ ಪ್ರಶಸ್ತಿಯ ಮೊತ್ತ ಎಷ್ಟು? ಇದು $9 ಲಕ್ಷ ನಗದು ಬಹುಮಾನವನ್ನ ಒಳಗೊಂಡಿರ್ತಕ್ಕಂಥದ್ದು. ಯಾವ ಒಂದು ಸಾಧನೆಗಾಗಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಬರ್ತಾ ಇದ್ದಾರೆ ಅಂದ್ರೆ, 1975ರಲ್ಲಿ ನಾಸಾದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ವೇಳೆ ರೆಫ್ರಿಜರೇಟರ್ಗಳಲ್ಲಿ ಬಳಸುವ ಕ್ಲೋರೋಫ್ಲೋರೋ ಕಾರ್ಬನ್ ಅಂಶವು ಕಾರ್ಬನ್ ಡೈಆಕ್ಸೈಡ್ಗಳಿಗಿಂತಲೂ 10,000 ಪಟ್ಟು ಹೆಚ್ಚು ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗುತ್ತದೆ ಎಂದು ಸಂಶೋಧಿಸುವ ಮೂಲಕ ವಿಜ್ಞಾನಿ ವೀರಭದ್ರನ್ ರಾಮನಾಥನ್ ಅವರಿಗೆ ಪ್ರಪಂಚದ ಗಮನವನ್ನು ಸೆಳೆದಿದ್ದಕ್ಕಾಗಿ ಈ ಒಂದು ಕ್ರಾಫರ್ಡ್ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ತಾಪಮಾನ ಹೆಚ್ಚಳ ಕ್ಷೇತ್ರದಲ್ಲಿ ರೆಫ್ರಿಜರೇಟರ್ಗಳು ಯಾವ ರೀತಿಯಾಗಿ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನೋ ಒಂದು ಸಂಶೋಧನೆಗಾಗಿ ಈ ಒಂದು ಪ್ರಶಸ್ತಿಯನ್ನ ವೀರಭದ್ರನ್ ರಾಮನಾಥನ್ ಅವರಿಗೆ ಕೊಟ್ಟಿದ್ದಾರೆ. ಇದಿಷ್ಟು ಕ್ರಾಫರ್ಡ್ ಪ್ರಶಸ್ತಿಯ ಬಗ್ಗೆ ಇನ್ಫಾರ್ಮೇಶನ್. ಆದ್ರೆ ಇನ್ನು ದಲೈ ಲಾಮಾ ಅವರಿಗೆ ಗ್ರಾಮಿ ಪ್ರಶಸ್ತಿಯನ್ನ 2026ರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ಗ್ರಾಮಿ ಪ್ರಶಸ್ತಿ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ರೆ, ಅತಿ ಹೆಚ್ಚು ಇತ್ತೀಚೆಗೆ ಗ್ರಾಮಿ ಪ್ರಶಸ್ತಿ ಅಂತ ಬಂದಾಕ್ಷಣ ರಿಕ್ಕಿ ಕ್ರೇಜ್ ರವರು, ಕರ್ನಾಟಕ ಮೂಲದವರು, ಕರ್ನಾಟಕದ ಬೆಂಗಳೂರಿನಲ್ಲಿ ವಾಸಿಸುವಂತಹ ಪ್ರಮುಖ ಸಂಗೀತಗಾರ, ಸಂಗೀತ ಮ್ಯೂಸಿಷಿಯನ್ ಅಂತ ಕರಿತಾ ಹೋಗ್ತೀವಿ. ರಿಕ್ಕಿ ಕ್ರೇಜ್ ಅವರು ಸತತ 4 ಬಾರಿ ಗ್ರಾಮಿ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಅದೇನೇ ಇರಲಿ, ಈ ವರ್ಷ 2026ರಲ್ಲಿ ದಲೈ ಲಾಮಾ ಅವರಿಗೆ ಈ ಒಂದು ಗ್ರಾಮಿ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಗ್ರಾಮಿ ಪ್ರಶಸ್ತಿ ಅಂದ್ರೆ ಸಂಗೀತ ವಿಭಾಗದಲ್ಲಿ ಕೊಡಮಾಡಲ್ಪಡುವ ಪ್ರಪಂಚದ ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿ ಆಗಿರ್ತಕ್ಕಂಥದ್ದು. ಟಿಬೆಟ್ನ ಬೌದ್ಧರ ಆಧ್ಯಾತ್ಮಿಕ ಗುರು ದಲೈ ಲಾಮಾರವರು ಗ್ರಾಮಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನೋಡಿ, ಇವರು ಟಿಬೆಟಿನವರು ಆಗಿದ್ರು ಕೂಡ ಭಾರತದಲ್ಲಿ ವಾಸಿಸುತ್ತಿರುವ ಒಬ್ಬ ಮಹಾನ್ ನಾಯಕರಾಗಿದ್ದಾರೆ. ಹೀಗಾಗಿ ನಮಗೆ ಎಕ್ಸಾಮ್ ಪರ್ಪಸ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಗ್ರಾಮಿ ಪ್ರಶಸ್ತಿಯನ್ನ ಹಲವಾರು ವಿಭಾಗಗಳಲ್ಲಿ ಕೊಡ್ತಾ ಹೋಗ್ತಾರೆ. ಅತ್ಯುತ್ತಮ ನಟ, ಅತ್ಯುತ್ತಮ ನಟಿ, ಅತ್ಯುತ್ತಮ ಸಂಗೀತ, ಅತ್ಯುತ್ತಮ ವರ್ಷದ ಆಲ್ಬಮ್, ಈ ರೀತಿಯಾಗಿ ವಿಭಾಗವಾರು ಗ್ರಾಮಿ ಪ್ರಶಸ್ತಿಯನ್ನ ಕೊಡ್ತಾರೆ. ಬಟ್ ಅದರಲ್ಲಿ ನಮ್ಮ ಭಾರತೀಯರಿಗೆ ಯಾರಿಗೆ ಲಭಿಸಿದೆ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಮೆರಿಕದ ಲಾಸ್ ಏಂಜಲೀಸ್ ನಲ್ಲಿ ನಡೆದ 68ನೇ ವಾರ್ಷಿಕ ಗ್ರಾಮಿ ಪ್ರಶಸ್ತಿ, ನೋಡಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ, ಡಬಲ್ ಸ್ಟಾರ್ ಟ್ರಿಪಲ್ ಸ್ಟಾರ್ ಹಾಕೊಳ್ಳಿ. 68ನೇ ವಾರ್ಷಿಕ ಗ್ರಾಮಿ ಪ್ರಶಸ್ತಿ 2026ರಲ್ಲಿ ನಡೆದಿದೆ. ಅದು ಎಲ್ಲಿಯಪ್ಪ ಅಂದ್ರೆ ಅಮೆರಿಕದ ಲಾಸ್ ಏಂಜಲೀಸ್ ನಲ್ಲಿ. ಈ ಒಂದು ಸಮಾರಂಭದಲ್ಲಿ Meditation the Reflection of His Holiness the Dalai Lama ಎಂಬ ಆಡಿಯೋ ಬುಕ್ಗಾಗಿ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಯಿತು ಅಂತ ಕೊಟ್ಟಿರ್ತಕ್ಕಂಥದ್ದು. ನೋಟ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ. ಈ ಒಂದು ಗ್ರಾಮಿ ಪ್ರಶಸ್ತಿ ಬಗ್ಗೆ ನೋಡ್ತಾ ಹೋಗೋಣ. 1959ರಲ್ಲಿ ಮೊದಲ ಬಾರಿಗೆ ಗ್ರಾಮಿ ಪ್ರಶಸ್ತಿಯನ್ನ ನೀಡಲಾಯಿತು. ಯಾವಾಗಂದ್ರೆ 1959ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಗ್ರಾಮಿ ಪ್ರಶಸ್ತಿಯನ್ನ ನೀಡಲಾಗಿರ್ತಕ್ಕಂಥದ್ದು. ಇದು ಸಂಗೀತ ಒಂದು ಉದ್ಯಮದಲ್ಲಿ ಸಾಧನೆ ಮಾಡಿದವರಿಗೆ ನೀಡಲಾಗುವ ಅತ್ಯುನ್ನತ ಪ್ರಶಸ್ತಿ, ಈಗ ತಾನೇ ಹೇಳಿರ್ತಕ್ಕಂಥದ್ದು. ಮತ್ತೆ ನೋಡಿ, ಗೆದ್ದವರಿಗೆ ಚಿನ್ನ ಲೇಪಿತ ಗ್ರಾಮ್ ಫೋನ್ ಪ್ರತಿಮೆಯನ್ನ ನೀಡಲಾಗುತ್ತೆ. 2026ರ ಗ್ರಾಮಿ ಪ್ರಶಸ್ತಿಗಳಲ್ಲಿ ಬಿಲ್ಲಿ ಐರಿಷ್ ಅಂತಕ್ಕಂಥವ್ರು ವೈಲ್ಡ್ ಫ್ಲವರ್ಗಾಗಿ, ನೋಡಿ ಅವರು ರಚಿಸಿರ್ತಕ್ಕಂಥ ಒಂದು ವೈಲ್ಡ್ ಫ್ಲವರ್ ಸಂಗೀತದ ಮ್ಯೂಸಿಷಿಯನ್ಗಾಗಿ ವರ್ಷದ ಹಾಡಿನ ಪ್ರಶಸ್ತಿಯನ್ನ ಗೆದ್ದಿರ್ತಕ್ಕಂಥದ್ದು ಬಿಲ್ಲಿ ಐರಿಷ್ ರವರು. ವೆರಿ ವೆರಿ ಇಂಪಾರ್ಟೆಂಟ್, ವರ್ಷದ ಹಾಡಿನ ಪ್ರಶಸ್ತಿ.
ನೆಕ್ಸ್ಟ್, ಗ್ರಾಮಿ ಪ್ರಶಸ್ತಿಗಳನ್ನ ಯಾವ ಯಾವ ವಿಭಾಗದಲ್ಲಿ ಕೊಟ್ಟಿದ್ದಾರೆ ಮತ್ತು ಯಾರು ಗೆದ್ದಿದ್ದಾರೆ, ಆ ಒಂದು ಸಾಂಗ್ ಯಾವುದು ಅಂತಕ್ಕಂಥದ್ದು ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಒಂದು ಟೇಬಲ್ ನಲ್ಲಿ ಕೊಟ್ಟಿದ್ದೇನೆ. ಅಪ್ಡೇಟ್ ಅನ್ನ ಮಾಡ್ಕೊಳ್ಳಿ, ಸರಿಯಾಗಿ ತಾಳ್ಮೆಯಿಂದ ಓದಿ. ಎಕ್ಸಾಮ್ ಪರ್ಪಸ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕೊನೆಯದಾಗಿ 2025ರ 67ನೇ ವಾರ್ಷಿಕ ಗ್ರಾಮಿ ಪ್ರಶಸ್ತಿ ಸಮಾರಂಭ ಫೆಬ್ರವರಿ 2, 2025ರಂದು ಅದೇ ಅಮೆರಿಕದ ಲಾಸ್ ಏಂಜಲೀಸ್ ನಲ್ಲಿ ನಡೆದಿರ್ತಕ್ಕಂಥದ್ದು. ಭಾರತೀಯ ಅಮೆರಿಕನ್ ಗಾಯಕಿ ಮತ್ತು ಉದ್ಯಮಿ ಚಂದ್ರಿಕಾ ಟಂಡನ್ ಅವರಿಗೆ ತ್ರಿವೇಣಿ ಆಲ್ಬಮ್ಗಾಗಿ ಅತ್ಯುತ್ತಮ ಹೊಸ ಯುಗ ಆಂಬಿಯೇಟ್ ಅಥವಾ ಚಾಂಟ್ ಆಲ್ಬಮ್ ವಿಭಾಗದಲ್ಲಿ ಗ್ರಾಮಿ ಪ್ರಶಸ್ತಿಯನ್ನ ಗೆದ್ದಿದ್ರು 2025ರಲ್ಲಿ. ಇದು ಕೂಡ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಬರ್ತಕ್ಕಂಥ ಎಕ್ಸಾಮ್ಸ್, FDA exams ಆಗಿರ್ಬೋದು, SD exams ಆಗಿರ್ಬೋದು, ಪ್ರತಿಯೊಂದು ಎಕ್ಸಾಮ್ಸ್ ನಲ್ಲಿ ಹೇಳಿಕೆ ರೂಪದಲ್ಲಿ ಕ್ವಶನ್ ಅನ್ನ ರೈಸ್ ಮಾಡ್ತಾ ಇದ್ದಾನೆ. ಈ ಹೇಳಿಕೆ ರೂಪದಲ್ಲಿ 2025ರ ಪ್ರಶಸ್ತಿಗಳನ್ನ ಕೊಡ್ತಾನೆ ಹೇಳಿಕೆ ಒಂದರಲ್ಲಿ. ಇನ್ನು ಹೇಳಿಕೆ ಎರಡರಲ್ಲಿ ಮತ್ತೆ 2026ರಲ್ಲಿ ಪಡ್ಕೊಂಡಿರ್ತಕ್ಕಂಥ ಪ್ರಶಸ್ತಿ ಬಗ್ಗೆ ಕೊಡ್ತಾನೆ, ಕನ್ಫ್ಯೂಸ್ ಅನ್ನ ಮಾಡಿಸ್ತಾನೆ. ಈ ಪ್ರಶಸ್ತಿಯು ಭಾರತೀಯ ಸಂಗೀತಕ್ಕೆ ಹೆಮ್ಮೆಯನ್ನ ತಂದಿದೆ ಮತ್ತು ಸಮಾರಂಭದಲ್ಲಿ ಹಲವು ಜಾಗತಿಕ ಕಲಾವಿದರನ್ನ ಗೌರವಿಸಲ್ಪಟ್ಟಿರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಕ್ಲಾಸ್ನ ಕಂಪ್ಲೀಟ್ ಆ ಕ್ರಾಫರ್ಡ್ ಪ್ರಶಸ್ತಿ ಹಾಗೂ ಗ್ರಾಮಿ ಪ್ರಶಸ್ತಿ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye, thank you, thank you very much.